Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 15ನೇ ತಾರೀಕು ಮಂಗಳವಾರ ನಮಗೆ ವಾರಾಹಿ ದೇವಿಗೆ ಅತಿ ಇಷ್ಟವಾದ ತುಂಬ ಶಕ್ತಿ ಹೊಂದಿರುವಂಥ ಪಂಚಮಿ ತಿಥಿ ಬಂದಿದೆ. ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಪಂಚಮಿ ತಿಥಿ ಅನ್ನೋದು ತುಂಬ ಒಳ್ಳೆಯ ದಿನ ಅಂತ ಹೇಳಬಹುದು. ಏಕೆಂದರೆ ಸಪ್ತ ಮಾತೃಕೆಯರಲ್ಲಿ ತಾಯಿ 5ನೇ ಸ್ಥಾನ ಹೊಂದಿರೋದ್ರಿಂದ ಆ ತಾಯಿಯನ್ನು ಪಂಚಮಿ ಅಂತ ಕೂಡ ಮತ್ತೊಂದು ಹೆಸರಿನಿಂದ ಕರಿತೀವಿ. ನಾವು ಅಮ್ಮನವರ ಪೂಜೆಗಳನ್ನು ಮಾಡಬೇಕಾದ್ರೆ ಜಾಸ್ತಿ ಮಂಗಳವಾರ, ಶುಕ್ರವಾರ, ಭಾನುವಾರದ ದಿನಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ. ಅದರ ಜೊತೆ ಮಂಗಳವಾರದ ದಿನವೇ ನಮಗೆ ಪಂಚಮಿ ತಿಥಿ ಬಂದಿದೆ ಅಂತ ಹೇಳಿದ್ರೆ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಏಕೆಂದರೆ ತಾಯಿಗೆ ಎಲ್ಲ ಪದಾರ್ಥಗಳಲ್ಲೂ ಕೂಡ ಬಹಳ ಮುಖ್ಯವಾಗಿರುವಂಥ ಒಂದು ಪದಾರ್ಥ ಅನ್ನೋದಿದ್ರೆ ಅದು ಬೆಲ್ಲ. ಬೆಲ್ಲವನ್ನು ನಾವು ಯಾವ ರೂಪದಲ್ಲಾದರೂ ಆ ತಾಯಿಗೆ ಸಮರ್ಪಿಸಿದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ವಾರಾಹಿ ದೇವಿ ಬಂದು ನಮಗೆ ಯಾರಾದರೂ ಶತ್ರುಗಳಿರ್ತಾರೆ ನೋಡಿ, ಅಂದರೆ ನಮಗೆ ಮೋಸ ಮಾಡಿರ್ತಾರೆ, ಹಣಕಾಸಿನ ಆಸ್ತಿ ವಿಚಾರ ಅಥವಾ ಸಂಬಂಧಗಳಲ್ಲಿ ಯಾವುದೇ ಒಂದು ರೀತಿಯಲ್ಲಿರಬಹುದು. ಅವರು ಏನಾದರೂ ನಮಗೆ ಮೋಸ ಮಾಡಿದರೆ ನಾವು ಕೇಳಿಕೊಂಡಾಗ ಆ ತಾಯಿ ತಕ್ಕ ಫಲವನ್ನು ಕೊಡ್ತಾಳೆ. ಯಾವುದೇ ರೀತಿಯ ಸಮಸ್ಯೆಗಳು, ಕೋರ್ಟು ಕೇಸು ಕಚೇರಿ ಅಂತ ನಾವು ಓಡಾಡ್ತಾ ಇದ್ದೀವಿ, ತುಂಬ ದುಡ್ಡು ಖರ್ಚು ಮಾಡಿದ್ದೀವಿ, ನಮ್ಮದೇ ಆಸ್ತಿ ನಾವು ತುಂಬ ನ್ಯಾಯವಾಗಿ ಕೇಳ್ತಾ ಇದ್ದೀವಿ, ಮೋಸ ಮಾಡಿದ್ದಾರೆ, ಅವರು ಮಾಡ್ಕೊಂಡು ಬಿಟ್ಟಿದ್ದಾರೆ, ಈ ಥರ ಭೂಮಿಗೆ ಸಂಬಂಧಪಟ್ಟಂತೆ ಆಸ್ತಿಗೆ ಸಂಬಂಧಪಟ್ಟಂತೆ ನಾನಾ ರೂಪದಲ್ಲಿ ಸಮಸ್ಯೆಗಳು ಅನ್ನೋದು ಇರುತ್ತೆ. ಬರೀ ಆಸ್ತಿ ವಿಚಾರಕ್ಕೆ ಅಂತ ಅಲ್ಲದೆ ಎಲ್ಲ ರೀತಿಯ ಸಮಸ್ಯೆಗಳು, ಎಷ್ಟೇ ದೊಡ್ಡ ಆರೋಗ್ಯ ಸಮಸ್ಯೆ ಇದ್ದರೂ ಅಥವಾ ಹಠಾತ್ತಾಗಿ ಬಂದಿರುವಂಥ ಸಮಸ್ಯೆಗಳಿರಬಹುದು, ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಟ್ರಾವೆಲ್ ಮಾಡ್ತಾ ಇದ್ದಾಗ ಬರುವಂಥ ಸಮಸ್ಯೆಗಳಿರಬಹುದು. ನೋಡಿ, ಆಕಸ್ಮಿಕವಾಗಿ ಬರುವಂಥ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗಿದ್ದರೂ ಅದನ್ನು ನಾವು ಆ ತಾಯಿಯನ್ನು ನೆನೆಸ್ಕೊಂಡ್ರೆ ಸಾಕು, ತಪ್ಪದೆ ದಾರಿಯನ್ನು ತೋರಿಸ್ತಾಳೆ ಸ್ನೇಹಿತರೆ. ತುಂಬ ಜನ ಅಕ್ಕ ನಾವು ವಾರಾಹಿ ದೇವಿಯ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಇಷ್ಟ, ಆದರೆ ದೂರ ಇರೋದ್ರಿಂದ ಹೋಗೋದಕ್ಕಾಗೋದಿಲ್ಲ ಅಕ್ಕ ಅಂತ ಹೇಳ್ತಾರೆ. ಪ್ರತಿ ಊರಲ್ಲೂ ಕೂಡ ಗ್ರಾಮ ದೇವತೆಗಳು ಅಂತ ನಾವು ದೇವಸ್ಥಾನಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಗ್ರಾಮ ದೇವತೆಗಳಲ್ಲೇ ತಾಯಿ 5ನೇ ಸ್ಥಾನ ಅಂದರೆ ಆ ತಾಯಿಯ ಪ್ರತಿರೂಪ ಅನ್ನೋದು ಪ್ರತಿ ಊರಲ್ಲೂ ದೇವಸ್ಥಾನಗಳಲ್ಲೂ ಇರುತ್ತೆ. ಇದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ.
ನೀವು ಆರಾಮಾಗಿ ಎಲ್ಲೋ ಹುಡುಕೊಂಡು ದೇವಸ್ಥಾನಗಳಿಗೆ ಹೋಗಬೇಕು ಅಂತಿಲ್ಲ. ನಿಮ್ಮ ಊರುಗಳಲ್ಲೇ ಗ್ರಾಮ ದೇವತೆಗಳು ಇರುತ್ತಲ್ವ, ಗ್ರಾಮ ದೇವತೆಗಳ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬಂದರೆ ಸಾಕು. ಆ ತಾಯಿಯ ಒಂದು ಪಾದವನ್ನು ನಾವು ಪೂಜೆ ಮಾಡಿದಷ್ಟೇ ಪುಣ್ಯ ಫಲ ನಮ್ಗೆ ಸಿಕ್ಕಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಫಾಲೋ ಮಾಡಬಹುದು. ಇನ್ನು ನೀವು ದೇವಸ್ಥಾನಗಳಿಗೆ ಆ ಒಂದು ದೂರದಲ್ಲೇ ಇದ್ದರೂ ಪರವಾಗಿಲ್ಲ, ನಾವು ಹೋಗ್ತೀವಿ ಅನ್ನೋದಾದರೆ ಸುಮಾರು ಜನಕ್ಕೆ ತಿಳಿಸ್ಕೊಟ್ಟಿದ್ದೆ ಕೂಡ, ಹೋಗಿ ಬಂದಿದ್ದೀವಕ್ಕ, ತುಂಬ ಒಳ್ಳೆಯದಾಗಿದೆ ನಮಗೆ ಅಂತಂದ್ಬಿಟ್ಟು. ದೇವಸ್ಥಾನಗಳಿಗೆ ಹೋಗೋದಕ್ಕಾಗಲಿಲ್ಲ ಅಂತ ಹೇಳುವಂಥವರು ಮನೆಯಲ್ಲೇ ಪಂಚಮಿ ತಿಥಿಯ ದಿನ ತೆಂಗಿನಕಾಯಿ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಚೆನ್ನಾಗಿರುವಂಥ ಒಂದು ತೆಂಗಿನಕಾಯಿನ ಒಡೆದು ಬಿಟ್ಟು ನೀವು ಆ ಜುಟ್ಟನ್ನು ನಾರನ್ನೆಲ್ಲ ತೆಗೆದುಬಿಟ್ಟು ಅದಕ್ಕೆ ತುಪ್ಪ, ಎಣ್ಣೆ ನಿಮ್ಮ ಶಕ್ತಿಯ ಅನುಸಾರ ಹಾಕ್ಬಿಟ್ಟು ದೀಪ ಹಚ್ಚಿದ್ರೆ ನಿಮ್ಮ ಕಠಿಣ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಪಂಚಮಿಗಳು ಇಷ್ಟು ಮಾಡ್ತೀವಿ ತಾಯಿ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಮ್ಮ. ದುಡ್ಡು ಕಾಸಿನ ವಿಚಾರ ಆಗಿರಬಹುದು, ಒಡವೆಗಳ ವಿಚಾರ ಆಗಿರಬಹುದು, ಯಾವುದೇ ರೂಪದಲ್ಲಿ ಸಮಸ್ಯೆಗಳಿದ್ದರೂ ಕೂಡ ನೀವು ಇದನ್ನು ಮಾಡಬಹುದು. ಅಕ್ಕ ನಾವು ತೆಂಗಿನಕಾಯಿ ದೀಪಾರಾಧನೆ ಮಾಡೋದಕ್ಕಾಗೋದಿಲ್ಲ ಅಕ್ಕ ಅಂತ ಹೇಳಿದ್ರೆ ನಿಂಬೆ ಹಣ್ಣನ್ನು, ಚೆನ್ನಾಗಿರುವಂಥ ನಿಂಬೆ ಹಣ್ಣನ್ನು ತಗೊಂಡು ಅದರ ಮೇಲೆ ನಿಮಗೆ ಮುಖ್ಯವಾಗಿರುವಂಥ ಕೋರಿಕೆಯನ್ನು ಬರೆದು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ತುಂಬಾ ಹತ್ತಿರವಾದಂಥ ಇನ್ನೊಂದು ಪರಿಹಾರವನ್ನು ತಿಳಿಸ್ತೀನಿ. ಬೆಲ್ಲ, ವಾರಾಹಿ ದೇವಿಗೆ ಬೆಲ್ಲದ ನಿವೇದನೆ ಮಾಡೋದು ಅಂದರೆ ತುಂಬಾ ಒಳ್ಳೆಯದು, ತುಂಬ ಶಕ್ತಿ ಹೊಂದಿರುತ್ತೆ. ನೀವು ಅಚ್ಚು ಬೆಲ್ಲ ಆದರೂ ತಗೊಳ್ಳಿ, ಉಂಡೆ ಬೆಲ್ಲ ಆದರೂ ತಗೊಳ್ಳಿ, ನಿಮ್ಮ ಇಷ್ಟ. ತಗೊಂಡು ಅದರ ಮೇಲೆ ಮುಖ್ಯವಾಗಿರುವಂಥ ಅದು ಸಮಸ್ಯೆ ಆಗಿರಬಹುದು ಅಥವಾ ಕೋರಿಕೆ ಆಗಿರಬಹುದು ಬರೆದುಬಿಟ್ಟು ಅದನ್ನು ಫೋಟೋ ವಿಗ್ರಹ ಇದ್ದರೆ ನೀವು ತಾಯಿಗೆ ನಿಮ್ಮ ಮನೆಯಲ್ಲಿ ನಿತ್ಯದ ಪೂಜೆ ಯಾವ ಥರ ಮಾಡ್ತೀರೋ ಅದೇ ಥರನೇ ಕೆಂಪು ಹೂಗಳು ಅಲಂಕಾರ ಮಾಡ್ಕೊಳ್ಳಿ ಅಷ್ಟೇ. ಕೆಂಪು ಹೂಗಳು ಅಂದರೆ ತಾಯಿಗೆ ಇಷ್ಟ ಇದ್ದರೆ, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಯಾವುದು ಹೂವು ಇರುತ್ತೋ ಅದನ್ನೇ ಇಡಬಹುದು. ಬೆಲ್ಲವನ್ನು ಈ ಥರ ಕೋರಿಕೆ ಬರೆದು ಅದರ ಮೇಲೆ ಇಟ್ಟು ಒಂದು ಪ್ಲೇಟಲ್ಲಿ ಅಥವಾ ಎಲೆಯ ಮೇಲೆ ಇಟ್ಟು ನೀವು ಕೇಳ್ಕೊಳ್ಳಿ. ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ತೊಂದರೆ ಇಲ್ಲ. ಇದ್ದಂಥವರು ಈ ಥರ ಮಾಡ್ಕೊಳ್ಳಿ. ಇಲ್ಲದೇ ಇದ್ದರೆ ಕೂಡ ನೀವು ಪೂಜೆ ಮಾಡ್ತೀವಿ, ಸಂಕಲ್ಪ ಮಾಡಿಕೊಂಡು ಮಾಡ್ತೀವಿ ಅಂತ ಹೇಳಿದ್ರೆ ಆರಾಮಾಗಿ ನೆನಪಿಟ್ಕೊಳ್ಳಿ. ಪಂಚಮಿ ಆಗಿರೋದ್ರಿಂದ 5 ಬತ್ತಿಗಳನ್ನು ಹಾಕಿ ದೀಪ ಹಚ್ಚಬಹುದು, ಇಲ್ಲಾಂದರೆ ಪಂಚದೀಪಾರಾಧನೆ ಮಾಡಬಹುದು. ಅದು ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ಸ್ನೇಹಿತರೆ. ಸಂಕಲ್ಪದ ಪೂಜೆ ಅಂದಾಗ ನಾವು ಫೋಟೋ ವಿಗ್ರಹ ಇಲ್ಲದೇ ಇದ್ರೂ ದೀಪ ಹಚ್ತೀವಿ, 5 ಬತ್ತಿಗಳನ್ನು ಹಾಕಿ ಅಥವಾ ಪಂಚ ದೀಪಾರಾಧನೆ ಮಾಡಿ 5 ಪಂಚಮಿಗಳು 9 ಪಂಚಮಿಗಳು ಈ ರೀತಿ ಮಾಡ್ತೀವಿ ತಾಯಿ ಅಂತಂದ್ಬಿಟ್ಟು ತಾಯಿಗೆ ಬೆಲ್ಲದಿಂದ ಮಾಡಿದ ಪಾನಕ ಆಗಿರಬಹುದು ಅಥವಾ ನೀವು ಪರಮಾನ್ನ ಆಗಿರಬಹುದು, ಏನೇ ಒಂದು ನಿಮ್ಮ ಶಕ್ತಿಯ ಅನುಸಾರ ನೀವು ಇದೇ ಮಾಡಬೇಕು ಅಂತ ಏನೂ ಇಲ್ಲ. ಇಲ್ಲಾಂದರೆ ಭೂಮಿಯ ಒಳಗೆ ಬೆಳೆಯುವಂಥ ಏನೇ ತರಕಾರಿ ಹಣ್ಣು ಆಗಿರಬಹುದು, ಒಂದು ಪ್ಲೇಟಲ್ಲಿ ಅರೇಂಜ್ ಮಾಡಿಕೊಂಡು ನೀವಿಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲ ಇದೆಲ್ಲ ಶಕ್ತಿಯ ಅನುಸಾರ ಆಗೋದಿಲ್ಲಕ್ಕ ನಮಗೆ, ಇದು ಬೆಲ್ಲವನ್ನು ನಾವು ಇಟ್ಟು ಪೂಜೆ ಮಾಡ್ತೀವಿ, ಅವಲಕ್ಕಿ ಬೆಲ್ಲವನ್ನು ಇಡು, ಇಲ್ಲಾಂದರೆ ಕಡಲೆಪಪ್ಪು ಬರುತ್ತಲ್ವ ಅದು ಬೆಲ್ಲ ಇಟ್ಟು ಪೂಜೆಯನ್ನು ಮಾಡಬಹುದು. ಇಲ್ಲಿ ಎಲ್ಲದಕ್ಕೂ ಮುಖ್ಯವಾಗಿ ಭಕ್ತಿ ಶ್ರದ್ಧೆ ಅನ್ನೋದು ಇದ್ದರೆ ಸಾಕು. ಇಷ್ಟನ್ನು ಇಟ್ಟು ನೀವು ತಾಯಿಯನ್ನು ಪೂಜೆ ಮಾಡ್ಕೊಳ್ಬಹುದು. ಅಥವಾ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕೋರಿಕೆಯನ್ನು ಮಾತ್ರ ನಾವು ಈ ರೀತಿ ಬೆಲ್ಲದ ಮೇಲೆ ಬರ್ಕೊಳ್ತೀವಕ್ಕ ಆಗಬಹುದಾ ಅಂತ ಕೂಡ ಕೇಳಬಹುದು, ಆರಾಮಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಕೆಲವೊಬ್ಬರಿಗೆ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ಬೆಲ್ಲವನ್ನು ತಗೊಂಡಿದ್ದೆ ಈ ಥರ ನೀವು ಆರಾಮಾಗಿ ಕೋರಿಕೆ ಅಥವಾ ಸಮಸ್ಯೆಯನ್ನು ಬರೆದುಬಿಟ್ಟು ದೇವ್ರ ಮನೆಯಲ್ಲಿ ಒಂದು ದಿನ ಫುಲ್ಲು ಇಡಬೇಕು, ರಾತ್ರಿ ಮಾಡ್ಕೊಳ್ಬೇಕು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿ ಮಾಡಿಕೊಂಡಾಗ ಶಕ್ತಿ ಜಾಸ್ತಿ ಆ ತಾಯಿಗೆ. ಆಮೇಲೆ ಇದನ್ನು ನೀವು ನೋಡಿ, ಬೆಲ್ಲದ ಪಾನಕ ಮಾಡಿದರೆ ಅಥವಾ ತರಕಾರಿಗಳ ಇಟ್ಟು ಅದನ್ನೆಲ್ಲ ಮಾಡಿದ್ರೆ ಮತ್ತೆ ಏನು ಮಾಡಬೇಕು ಅವುಗಳನ್ನ ಅಂತ ಕೇಳ್ತೀರಾ. ತುಂಬ ಸಿಂಪಲ್. ಅದನ್ನು ನಿಮ್ಮ ಮನೆಯಲ್ಲಿ ಇರುವಂಥ ಸದಸ್ಯರು ನೀವು ಆ ಪಾನಕವನ್ನು ಎಲ್ಲರೂ ತಗೊಳ್ಳಿ, ಆ ತರಕಾರಿಗಳನ್ನ ಅಡುಗೆ ಮಾಡಿ ನೀವು ಉಪಯೋಗಿಸ್ಕೊಳ್ಳಿ. ಯಾವುದೂ ಅಷ್ಟೇ ಬಿಸಾಕೋದಕ್ಕೆ ಹೋಗಬಾರ್ದು. ತಾಯಿಯ ಪ್ರಸಾದ ಅಂತ ಕಣ್ಣುಗೊತ್ಕೊಂಡು ತಿನ್ನಿ. ಇನ್ನು ಬೆಲ್ಲವನ್ನು ಮಾರನೇ ದಿನ ನೀವು ತಗೊಂಡೋಗಿದ್ದೆ ಯಾವುದಾದ್ರೂ ದೇವತಾ ವೃಕ್ಷಗಳ ಬಳಿ ಬಿಟ್ಟು ಬರಬೇಕು. ಈ ಥರ ಬಿಟ್ಟು ವಾಪಸ್ಸು ತಿರುಗಿ ನೋಡದೆ ನೀವು ಬಂದು ಬಿಡಬೇಕು. ಈ ಥರ ಮಾಡಿದಾಗ ಬೇಗ ನಿಮ್ಮ ಕೋರಿಕೆಗಳು ನೆರವೇರ್ಬಿಡುತ್ತೆ, ನಿಮ್ಮ ಆಸೆಗಳು ಇಷ್ಟಾರ್ಥಗಳು ಎಲ್ಲವೂ ಆ ತಾಯಿ ನೆರವೇರಿಸ್ಕೊಡ್ತಾಳೆ. ಯಾಕಂದರೆ ಎಲ್ಲನೂ ಆ ತಾಯಿ ನೋಡ್ತಾ ಇರ್ತಾಳೆ, ಎಲ್ಲದಕ್ಕೂ ಆ ತಾಯಿ ಸಾಕ್ಷಿಯಾಗಿರ್ತಾಳೆ. ನಂಬಿಕೆ ಅನ್ನೋದು ಬಹಳ ಮುಖ್ಯ. ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.